Karnataka ರಾಜ್ಯ ವೈದ್ಯಕೀಯ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘ, ಫೆಡರೇಷನ್ ಆಫ್ ಮೆಡಿಕಲ್ ಮತ್ತು Sales Representative Association of India Mandya ಸಮಿತಿ ಡಿಸೆಂಬರ್ 20, 2023ರಂದು ಕರೆ ನೀಡಿದ್ದ ರಾಷ್ಟ್ರವ್ಯಾಪಿ ಮುಷ್ಕರದ ಭಾಗವಾಗಿ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಮನವಿಯನ್ನು ಸಲ್ಲಿಸಲಾಯಿತು. ಮಾರಾಟ ಪ್ರಚಾರ ನೌಕರರನ್ನ ರಕ್ಷಿಸುವ ಕಾಯ್ದೆ 1976, ಮಾರಾಟ ಪ್ರಚಾರದ ಉದ್ಯೋಗಿಗಳಿಗೆ ಶಾಸನಬದ್ಧ ಕೆಲಸದ ನಿಯಮಗಳನ್ನು ರೂಪಿಸಿ ಸರ್ಕಾರಿ ಆಸ್ಪತ್ರೆಗಳು, ಸಂಸ್ಥೆಗಳು ಮತ್ತು ವೈದ್ಯಕೀಯ ಪ್ರತಿನಿಧಿಗಳ ಪ್ರವೇಶದ ಮೇಲಿನ ಎಲ್ಲ ನಿರ್ಬಂಧಗಳನ್ನು ತೆಗೆದುಹಾಕಿ ಕೆಲಸ ಮಾಡುವ ಹಕ್ಕನ್ನು ಖಾತ್ರಿಪಡಿಸುವುದು ಸೇರಿದಂತೆ ಡೇಟಾ ಗೌಪ್ಯತೆಯನ್ನು ರಕ್ಷಿಸೋದು, ಬೆಲೆಗಳನ್ನು ಕಡಿಮೆ ಮಾಡಿ ಮತ್ತು ಔಷಧಿಗಳು, ವೈದ್ಯಕೀಯ ಸಾಧನಗಳ ಜಿಎಸ್ಟಿಯನ್ನು ತೆಗೆದುಹಾಕುವುದು ಸೇರಿದಂತೆ ಟ್ರ್ಯಾಕಿಂಗ್ ಮತ್ತು ಕಣ್ಗಾವಲು ಮೂಲಕ ಗೌಪ್ಯತೆಗೆ ಯಾವುದೇ ಒಳನುಗ್ಗುವಿಕೆ ಇಲ್ಲ, ಹಾಗೆ ಕೆಲಸದ ಸ್ಥಳಗಳಿಗೆ ಅಡೆತಡೆ ಇಲ್ಲದೆ ಪ್ರವೇಶವನ್ನು ಖಚಿತಪಡಿಸಿಕೊಳ್ಳಬೇಕು. ಹೀಗೆ ಹಲವು ಬೇಡಿಕೆಗಳಿಗೆ ಒತ್ತಾಯಿಸಿ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಯನ್ನ ವಿರೋಧಿಸಿ ಹೋರಾಟ ನಡೆಸಲಾಯಿತು. ಇನ್ನು ಸಿಐಟಿಯು ಮಂಡ್ಯ ಜಿಲ್ಲಾ ಸಮಿತಿ ಈ ಒಂದು ಹೋರಾಟವನ್ನ ಬೆಂಬಲಿಸಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಗಿರೀಶ್, NKS TV4, Mandya.
ಕೆಲಸ ಮಾಡುವಂತ ಕಾರ್ಮಿಕರಿಗೆ, ನೌಕರರಿಗೆ ಯಾವುದೇ ಕಿರುಕುಳ ಇಲ್ಲದೆ, ಅಡ್ಡಿ ಆತಂಕಗಳು, ಅಡೆತಡೆ ಇಲ್ಲದೆ ದುಡಿಯುವ ಒಂದು ಎಂಪ್ಲಾಯೀಸ್ಗಳನ್ನ ಗೌರವಯುತವಾಗಿ ಘನತೆಯಿಂದ ನಡೆಸ್ಕೋಬೇಕು ಅನ್ನುವಂಥದ್ದು FMRI ಮತ್ತು CITU ಉದ್ದೇಶ. ಆದರೆ ಬಹಳ ಇತ್ತೀಚಿನ ಕಂಪನಿಗಳು ಅವರ ಟಾರ್ಗೆಟ್ ಮಾತ್ರ ಮುಖ್ಯ, ಅವರಿಗೆ ನಿಮ್ಮ ಜೀವ ಮುಖ್ಯ ಅಲ್ಲ. ಟಾರ್ಗೆಟ್ ರೀಚ್ ಆಗಬೇಕು. ದಿನಕ್ಕೆ 10ರಿಂದ 15 ಜನ ಡಾಕ್ಟರ್ಗಳು ನಿಮ್ಗೆ ಟೈಮ್ ಕೊಡ್ತಾರ?